ನಮಸ್ತೆ ಸ್ನೇಹಿತರೆ, ನಾನಿವತ್ತು ಬಂದಿದ್ದೀನಿ ತುಮಕೂರಿನ ಬಟವಾಡಿ APMC ಯಾರ್ಡ್ನ ಕುರಿ ಮೇಕೆ ಸಂತೆಗೆ. ನಮ್ಮ ತುಮಕೂರಿನ ಲಕ್ಷ್ಮಿ ಕೂಡ ಬಂದಿದ್ದಾರೆ. ಬನ್ನಿ, ಇಲ್ಲಿ ಮಾತಾಡ್ಸೋಣ. ಇದ್ರೆ ಅಣ್ಣ, ತಮ್ಮ ಹೆಸರು?
ಚಂದು ಅಣ್ಣ.
ಚಂದನ ಅಣ್ಣ, ಮರಿ ಏನು ಹೇಳ್ತೀರಾ ರೇಟು? 85. ಅಣ್ಣ, ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ? ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ? ವರ್ಷದ ಮರಿನಾ ಅಣ್ಣ? ವೆಯ್ಟು, ಲೈವ್ ವೆಯ್ಟ್ ಎಷ್ಟು ಬರುತ್ತೆ?
ಪೂರ ಮಟನ್ 65, 75.
ಫೈನಲ್ ರೇಟ್ ಏನು ಹೇಳ್ತೀರಾ ಅಣ್ಣ?
ಫೈನಲ್ ರೇಟ್ ಒಂದು 65.
ಅಣ್ಣ, ತಮ್ಮ ನಂಬರ್ ಹೇಳಿ, ಫೋನ್ ನಂಬರ್.
8088336753.
ಅಣ್ಣ ನಮಸ್ಕಾರ. ಅಣ್ಣ, ತಮ್ಮ ಹೆಸರು?
ತಿಮ್ರಾಜ್ ಅಂತ ಅಣ್ಣ.
ಯಾವ ಊರು? ಕಲ್ಲೂರು. ಅಣ್ಣ, ಎಲ್ಲ ಬಕ್ರೀದ್ಗ? ಏನು ಹೇಳ್ತೀರಿ ರೇಟು?
55,000 ಹೇಳ್ತೀನಿ.
ಸಿಂಗಲ್ಲು. ಸ್ನೇಹಿತರೆ ನೋಡ್ರಿ, ಕ್ಯಾಸಂದ್ರ ಬಟವಾಡಿ ಸಂತೆ. ಮರಿ ಬಕ್ರೀದ್ ಹಬ್ಬಕ್ಕೆ ರೆಡಿಯಾಗಿದ್ದಾವೆ, ಚೆನ್ನಾಗಿದ್ದಾವೆ ನೋಡೋಕ್ಕೆ. ಅಣ್ಣ, ನಿಮ್ಮದು ಫಾರ್ಮ್ ಹೌಸ್ ಐತಾ?
ಇಲ್ಲ ಅಣ್ಣ, ಮಾರಾಟ ಮಾಡೋದು.
ಹಾಂ, ಇವ್ರು ತಂದು ವ್ಯಾಪಾರ ಮಾಡೋದು. ಮರಿ ಫೈನ್ ಆಗಿದ್ದಾವೆ. ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳಣ್ಣ.
8105 939623.
ಸ್ನೇಹಿತರೆ, ಈ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಬಂದು ಪರ್ಚೇಸ್ ಮಾಡಿ. ಧನ್ಯವಾದಗಳು.